ಮೋದಿ ಕ್ಯಾಬಿನೆಟ್ನಲ್ಲಿ ಈ ಬಾರಿ ರಾಜ್ಯಕ್ಕೆ ಹೆಚ್ಚು ಸ್ಥಾನ ಸಿಗುತ್ತಾ? ಮೋದಿ ತ್ರೀ ಪಾಯಿಂಟ್ ಓ ಸಂಪುಟದಲ್ಲಿ ರಾಜ್ಯಕ್ಕೆ ಎರಡು ಪ್ಲಸ್ ಒಂದು ಅಥವಾ ಎರಡು ಪ್ಲಸ್ ಎರಡು ಸಚಿವ ಸ್ಥಾನ ಸಿಗುತ್ತಾ? ಎರಡು ಕ್ಯಾಬಿನೆಟ್ ದರ್ಜೆ, ಒಂದು ಅಥವಾ ಎರಡು ರಾಜ್ಯ ಖಾತೆ ಸಿಗೋ ಸಾಧ್ಯತೆ ಇದೆಯಾ? ಎರಡು ಸ್ಥಾನ ಗೆದ್ದಿರೋ ಜೆಡಿಎಸ್ಗೆ ಒಂದು ಕ್ಯಾಬಿನೆಟ್ ಅಥವಾ ಸ್ವತಂತ್ರ ಖಾತೆ ಸಿಗುತ್ತಾ? ಜೆಡಿಎಸ್ನಿಂದ ಕುಮಾರಸ್ವಾಮಿ ಸಚಿವರಾಗೋದು ಬಹುತೇಕ ಫಿಕ್ಸ್. ಈಗಾಗಲೇ ಕೃಷಿ ಖಾತೆ ಬೇಡಿಕೆ ಇಟ್ಟಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕೆ. ರಾಜ್ಯ ಬಿಜೆಪಿಯಿಂದ ಎರಡು ಮೂರು ಸಂಸದರಿಗೆ ಕೇಂದ್ರ ಸಚಿವ ಸ್ಥಾನ ಸಿಗೋ ಸಾಧ್ಯತೆ ಇದೆ. ಎರಡು ಮೂರು ಸಚಿವ ಸ್ಥಾನಕ್ಕೆ ರಾಜ್ಯದಲ್ಲಿ ಎಂಟು ಬಿಜೆಪಿ ಸಂಸದರು ರೇಸ್ನಲ್ಲಿದ್ದಾರೆ. ಯಾರ್ಯಾರಿದ್ದಾರೆ ಅನ್ನೋದನ್ನ ಜಾತಿ ಸಮೀಕರಣದ ಜೊತೆಯೂ ನಾವು ಈಗಾಗಲೇ ನಿಮಗೆ ತಿಳಿಸಿದ್ವಿ. ಈಗ ನಮ್ಮ ಸ್ಕ್ರೀನ್ನಲ್ಲಿ ಯಾರ್ಯಾರು ಇದ್ದಾರೆ ರೇಸ್ನಲ್ಲಿ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ನೋಡ್ತಾ ಇದ್ದೀರಾ. ಅಲ್ಲಿ ಜಾತಿವಾರು ಪ್ರಾದೇಶಿಕವಾರು ಆಧರಿಸಿ ಸಚಿವ ಸ್ಥಾನ ನೀಡೋ ಸಾಧ್ಯತೆ ಇದೆ. ಪ್ರಶಾಂತ್, ಲಿಸ್ಟ್ನಲ್ಲಿ ಎಂಟು ಜನ ಇದ್ದಾರೆ. Two plus two two plus one ಸಿಗ್ಬೋದು. ಅದ್ರಲ್ಲಿ ಒಂದಂತೂ ಬಿಟ್ಬಿಡಿ ಜೆ ಡಿ ಎಸ್ಗೆ.
ನೋಡಿ, ಕುಮಾರಸ್ವಾಮಿ ಕ್ಯಾಬಿನೆಟ್ ಆಗೋದು ಬಹುತೇಕ ನಿಶ್ಚಿತ. ಕುಮಾರಸ್ವಾಮಿಯವರ ಫ್ಯಾಮಿಲಿ ಮೆಂಬರ್ಸ್ಗಳು ಕೂಡ ಎಲ್ಲ ದೆಹಲಿ ತಲುಪಿದ್ದಾರೆ, ಭಾರಿ ಖುಷಿಯಲ್ಲಿದ್ದಾರೆ. ಟೆಕ್ನೋಕ್ರ್ಯಾಟನ್ನೇ ಮಾಡುವ ತೀರ್ಮಾನ ತೆಗೆದುಕೊಂಡ್ರೆ ಡಾಕ್ಟರ್ ಮಂಜುನಾಥ್ ಹೆಲ್ತ್ ಮಿನಿಸ್ಟ್ರಿಗೆ ಬಂದರೂ ಆಶ್ಚರ್ಯ ಇಲ್ಲ.
ಹ್ಮ್
ಮೋದಿ ಕೆಲವೊಮ್ಮೆ ಕೋಟಾಗಳನ್ನು ಅದನ್ನೆಲ್ಲವನ್ನು ಗಣನೆಗೆ ತೆಗೆದುಕೊಳ್ಳಲ್ಲ. ಹಾಗೇನಾದರೂ ಆದರೆ, because doctor ಮಂಜುನಾಥ್ರ ಕೀರ್ತಿ ಇರ್ತಕ್ಕಂಥದ್ದು ಸರ್ಕಾರಿ ಆಸ್ಪತ್ರೆಯನ್ನು ಪ್ರಾಫಿಟೇಬಲ್ ಆ್ಯಂಡ್ ಎಲ್ಲರಿಗೂ ತಲುಪುವಂತೆ ಜಯದೇವವನ್ನು ಮಾಡಿದ ಕೀರ್ತಿ ಅವ್ರಿಗಿದೆ. ಸೊ ಹೆಲ್ತ್ ಮಿನಿಸ್ಟ್ರಿಯನ್ನು ಕೊಟ್ಟರೂ ಆಶ್ಚರ್ಯ ಇಲ್ಲ, ಕೊಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ಇನ್ನೂ ಯಾವುದೇ ಮಾಹಿತಿ ಬಂದಿಲ್ಲ.
ಹ್ಮ್
ನಾನು ಹೇಳ್ತಾ ಇರೋದು ನರೇಂದ್ರ ಮೋದಿಯವರ ಆಡಳಿತದ ಶೈಲಿ ಹಾಗಿರುತ್ತೆ.
ಹ್ಮ್ ಹ್ಮ್
ಒಂದು ಒಕ್ಕಲಿಗರಿಗೆ ಕ್ಯಾಬಿನೆಟ್ ಕೊಟ್ಟಾಕ್ಷಣ ಲಿಂಗಾಯತರಿಗೆ ಯಾರಿಗೂ ಅನ್ನೋ ಪ್ರಶ್ನೆ ಬರುತ್ತೆ.
ಹ್ಮ್
ಕಳೆದ ಬಾರಿ ಪ್ರಹ್ಲಾದ್ ಜೋಶಿ, ಹಿಂದೆ ಅನಂತಕುಮಾರ್ ಮತ್ತು ಪ್ರಹ್ಲಾದ್ ಜೋಶಿ ಇಬ್ಬರೂ ಕೂಡ ಸಂಘದ ಹಿನ್ನೆಲೆಯಿಂದ ಬಂದವರು, ಕ್ಯಾಬಿನೆಟ್ ಸ್ಥಾನ ಚೆನ್ನಾಗಿ ನಿಭಾಯಿಸಿದರು. ಪ್ರಹ್ಲಾದ್ ಜೋಶಿ ಮೂರು ಮೂರು ಕ್ಯಾಬಿನೆಟ್ ಸ್ಥಾನಗಳನ್ನು ಹೊಂದಿದ್ದರು. ಹೀಗಾಗಿ ಕಂಟಿನ್ಯೂ ಆಗುವ ಸಾಧ್ಯತೆಗಳು ಜಾಸ್ತಿ ಇವೆ. ಮೊನ್ನೆ ಪ್ರಧಾನಮಂತ್ರಿಗಳು ಪಾರ್ಲಿಮೆಂಟಿಗೆ ಬಂದಾಗ ಅವರ ಇಡೀ ಆ ಎನ್ ಡಿ ಎ ಕಾರ್ಯಕ್ರಮದ ಉಸ್ತುವಾರಿಯನ್ನು ಕೂಡ ಪ್ರಹ್ಲಾದ್ ಜೋಶಿಗೆ ವಹಿಸಲಾಗಿತ್ತು.
ಹ್ಮ್
ಹೀಗಾಗಿ ಸ್ವಲ್ಪ ಕಂಟಿನ್ಯೂಟಿ ಬಗ್ಗೆನೂ ಕೂಡ ನರೇಂದ್ರ ಮೋದಿಯವರ ಮನಸ್ಸಿನಲ್ಲಿರುತ್ತೆ.
ಹ್ಮ್ ಹ್ಮ್
He don't want to reshuffle everything.
Hmm hmm
Reshuffle in the sense ಅದನ್ನು ಅಲ್ಲಿಂದ ಇಲ್ಲಿ ಇಲ್ಲಿಲ್ಲ, ಕಂಟಿನ್ಯೂಟಿ ನರೇಂದ್ರ ಮೋದಿಯವರ ಮನಸ್ಸಿನಲ್ಲಿ ಜಾಸ್ತಿ ಇರುತ್ತೆ. ಹೀಗಾಗಿ ಪ್ರಹ್ಲಾದ್ ಜೋಶಿ ಕೇಂದ್ರದ ಕ್ಯಾಬಿನೆಟ್ಟಿಗೆ ಬರುವ ಸಾಧ್ಯತೆಗಳು ಹೆಚ್ಚು. ಎರಡು ಕ್ಯಾಬಿನೆಟ್ ಆದರೆ ಲಿಂಗಾಯತರಿಗೆ ಯಾರಿಗೆ ಕ್ಯಾಬಿನೆಟ್ ಮಾಡ್ತಾರೆ?
ಹ್ಮ್ ಹ್ಮ್
ಕ್ಯಾಬಿನೆಟ್ಟೇ ಮಾಡ್ತಾರಾ? ಮಿನಿಸ್ಟರ್ ಆಫ್ ಸ್ಟೇಟ್ ಮಾಡಿದರೆ ಯಾರನ್ನು ಕನ್ಸಿಡರ್ ಮಾಡ್ಬೋದು?
ಹ್ಮ್ ಹ್ಮ್
ಈಗ ಬೊಮ್ಮಾಯಿ ಮತ್ತು ಶೆಟ್ಟರ್ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು, ಮಾಡಿದರೆ ಇಬ್ಬರನ್ನು ಒಬ್ಬರಲ್ಲಿ ಅದು ಒಬ್ಬರನ್ನು ಕ್ಯಾಬಿನೆಟ್ ಮಾಡಬೇಕು.
ಹ್ಮ್ ಹ್ಮ್
ಕ್ಯಾಬಿನೆಟ್ಟಿಗೆ ತರ್ತಾರಾ ಅಥವಾ ಇನ್ನೂ ಬೇರೆ ಹೆಸರುಗಳನ್ನು? ಈಗ ಯಡಿಯೂರಪ್ಪನವರು ಪುತ್ರ ರಾಘವೇಂದ್ರನನ್ನು ಮಂತ್ರಿ ಮಾಡಿ ಅಂತ ಹೈಕಮಾಂಡ್ಗೆ ಹೋಗಿ ದಿಲ್ಲಿಗೆ ಹೋಗಿ ಕುಳಿತಿದ್ದಾರೆ.
ಹ್ಮ್ ಹ್ಮ್
ಶಿವಮೊಗ್ಗದ ಗೆದ್ದ ಸೋತ ಅಭ್ಯರ್ಥಿಗಳು ಏನು ಎಮ್ ಎಲ್ ಎ ಅಭ್ಯರ್ಥಿಗಳಿದ್ದಾರೆ, ಅವರೂ ಕೂಡ ದಿಲ್ಲಿಗೆ ಹೋಗಿ ಕುಳಿತಿದ್ದಾರೆ. ಅರಗ ಜ್ಞಾನೇಂದ್ರ ಅಲ್ಲೇ ಇದ್ದಾರೆ, ಹಾಲಪ್ಪ ಅಲ್ಲೇ ಇದ್ದಾರೆ.
ಹ್ಮ್
ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಬಟ್ ಮೋಸ್ಟ್ ಅನ್ಲೈಕ್ಲಿ ಅನಿಸುತ್ತೆ, ಯಾಕಂದರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರು ಆಗಿರುವಾಗ ಇನ್ನೊಬ್ಬ ಮಗನಿಗೆ ಕೇಂದ್ರ ಸಚಿವ ಸ್ಥಾನ ಕೊಡ್ತಕ್ಕಂಥದ್ದು it may send wrong signals again.
Correct.
ಆ ಕಾರಣದಿಂದ ಸಾಧ್ಯತೆಗಳು ಕಡಿಮೆ. ಎಮ್ ಒ ಎಸ್ ಎ ಮಾಡುವ ಪ್ರಶ್ನೆ ಬಂದಾಗ ಲಿಂಗಾಯತರಲ್ಲಿ ಇಬ್ಬರಿದ್ದಾರೆ, ಒಬ್ಬರು ಸೋಮಣ್ಣ, ಇನ್ನೊಬ್ಬರು ಗದ್ದಿಗೌಡರು.
ಹ್ಮ್
ಮಿನಿಸ್ಟರ್ ಆಫ್ ಸ್ಟೇಟ್ ಲಿಂಗಾಯತರಲ್ಲಿ ಮಾಡೋದಾದರೆ, ಯಾಕಂದರೆ ಮಾಜಿ ಮುಖ್ಯಮಂತ್ರಿಗಳನ್ನು ಮಿನಿಸ್ಟರ್ ಆಫ್ ಸ್ಟೇಟಾಗಿ ಮಾಡೋದು ಸ್ವಲ್ಪ ಕಷ್ಟ.
ಹ್ಮ್ ಹ್ಮ್
ಸೋಮಣ್ಣ ಮತ್ತು ಗದ್ದಿಗೌಡರನ್ನು ಮಾಡಿದರೂ ಆಶ್ಚರ್ಯ ಇಲ್ಲ ಮಿನಿಸ್ಟರ್ ಆಫ್ ಸ್ಟೇಟ್.
ಹ್ಮ್ ಹ್ಮ್
ಒಂದು ವೇಳೆ ಪ್ರಹ್ಲಾದ್ ಜೋಶಿ ಕ್ಯಾಬಿನೆಟ್ಟಿಗೆ ಬಂದರೆ ಬಂದರೆ ಆಗ ಯಾರನ್ನು ಮಿನಿಸ್ಟರ್ ಆಫ್ ಸ್ಟೇಟ್ ಅಥವಾ ಇಂಡಿಪೆಂಡೆಂಟ್ ಚಾರ್ಜ್ ಮಾಡ್ತಾರೆ.
ಹ್ಮ್
ಇನ್ನೂ ಎರಡು ಸಾಧ್ಯತೆಗಳು ಅಂದರೆ, ಕರ್ನಾಟಕದಿಂದ ನೋಡಿ ನಾಲ್ಕು ಜನ ಮಿನಿಮಮ್ ಇರ್ತಾಯಿದ್ರು. ಈಗ ಜೆ ಡಿ ಎಸ್ ಕೋಟಾ ಕಾರಣದಿಂದ ಅದು ಐದು ಮಾಡಿದರೆ, ಒಂದು ಲಿಂಗಾಯತ, ಒಂದು ಪ್ರಹ್ಲಾದ್ ಜೋಶಿ, ಇನ್ನೊಂದು ಒ ಬಿ ಸಿ, ಒಂದು ಎಸ್ ಸಿ ಮಾಡಿದರೆ ಒ ಬಿ ಸಿಯಲ್ಲಿ ಎರಡು ಹೆಸರುಗಳಿವೆ.
ಹ್ಮ್ ಹ್ಮ್
ಸೀನಿಯಾರಿಟಿ ತೆಗೆದುಕೊಂಡ್ರೆ ಸಂಸದರಾಗಿ P C Mohan, B B M P ಚುನಾವಣೆಗಳು ಇವೆ, ಬಲಿಜ ಮತಗಳು ಇವೆ, ಪಿ ಸಿ ಮೋಹನ್ಗೊಂದು ಸೀನಿಯಾರಿಟಿ ಕೂಡ ಇದೆ.
ಹ್ಮ್ ಹ್ಮ್
ಹೀಗಾಗಿ ಪಿ ಸಿ ಮೋಹನ್ ರನ್ನ ಮಾಡ್ತಾರ ಅಥವಾ ಆರ್ ಎಸ್ ಎಸ್ಗೆ ಅನಿಸುತ್ತೆ ಬಿಲ್ಲವರು ಸ್ವಲ್ಪ ಕರಾವಳಿಯಲ್ಲಿ ಓಲಾಡುವ ಸ್ಥಿತಿಯಲ್ಲಿ ಇದ್ದರು, ಮೋದಿ ಕಾರಣದಿಂದ ಅದು ಮುಚ್ಚೋಯ್ತು.
ಹ್ಮ್
ಆದರೆ ಬಂಟ ಬಿಲ್ಲವ ಆಗತ್ತೆ ಅನ್ನುವ ಕಾರಣಕ್ಕೋಸ್ಕರ ಒಬ್ಬ ಬಿಲ್ಲವರನ್ನು ತನ್ನಿ ಕೋಟಾ ಶ್ರೀನಿವಾಸ ಪೂಜಾರಿಯನ್ನು ತಂದರೆ ನಾಲ್ಕು ಜಿಲ್ಲೆಗಳಲ್ಲಿ ಉಪಯೋಗ ಆಗುತ್ತೆ, ಮಂಗಳೂರು, ಉಡುಪಿ, ಶಿವಮೊಗ್ಗ ಮತ್ತು ದ ಉತ್ತರ ಕನ್ನಡ.
ಹ್ಮ್ ಹ್ಮ್
ಹಾಗಾಗಿ ಕೋಟಾ ಶ್ರೀನಿವಾಸ ಪೂಜಾರಿ ಇದು ಲಕ್ಕಿ ಮ್ಯಾನ್ ಆಲ್ಸೋ, ಭಾಳ ಅದೃಷ್ಟವಂತ, ಆದರೂ ಆಶ್ಚರ್ಯ ಇಲ್ಲ.
ಹ್ಮ್ ಹ್ಮ್
ಎಸ್ ಸಿ ಲೆಫ್ಟ್, ಈಗ ದಲಿತ ಮತಗಳು ಇಡೀ ದೇಶದಲ್ಲಿ ಬಿ ಜೆ ಪಿಗೆ ಒಂದು ರೀತಿಯ ಶಿಫ್ಟ್ ಆಗಿವೆ. ಹೀಗಾಗಿ ಕರ್ನಾಟಕದಲ್ಲೂ ಕೂಡ ಎಸ್ ದಲಿತ ಎಡಗೈ ಸಮುದಾಯ ಬಿ ಜೆ ಪಿ ಜೊತೆ ಗಟ್ಟಿಯಾಗಿ ನಿಂತಿರೋದ್ರಿಂದ ಗೋವಿಂದ ಕಾರಜೋಳ ಅಥವಾ ರಮೇಶ್ ಜಿಗಜಿಣಗಿ, ರಮೇಶ್ ಜಿಗಜಿಣಗಿ ಒಂದು ಸಲ ಕ್ಯಾಬ್ ಇದ್ದರು ಮಿನಿಸ್ಟರ್ ಆಫ್ ಸ್ಟೇಟ್, ಅವ್ರನ್ನ ಕೈ ಬಿಡಲಾಯಿತು.
ಹ್ಮ್
ಗೋವಿಂದ ಕಾರಜೋಳ ಚಿತ್ರದುರ್ಗದಿಂದ ಗೆದ್ದಿದ್ದಾರೆ, ಅವರನ್ನು ತರ್ತಕ್ಕಂಥ ಒಂದು ಪ್ರಯತ್ನ ಮಾಡಲಾಗತ್ತಾ ಅಥವಾ ಆಲ್ ಟುಗೆದರ್ ಒಂದು ಹೊಸ ಹೆಸರು ಬರುತ್ತಾ? We don't know, anything may happen in Modi's times. But ಇವಿಷ್ಟು ಹೆಸರುಗಳಲ್ಲಿ ನಾಲ್ಕು ಪ್ಲಸ್ ಒನ್ ಆಗುತ್ತಾ, ತ್ರೀ ಪ್ಲಸ್ ಒನ್ ಆಗುತ್ತಾ, ಅಥವಾ ಎರಡನೇ ಹಂತದಲ್ಲಿ ಮಿನಿಸ್ಟರ್ ಆಫ್ ಸ್ಟೇಟ್ಗಳನ್ನು ಜಾಸ್ತಿ ತೆಗೆದುಕೊಂಡು ಈಗ ಪ್ರಹ್ಲಾದ್ ಜೋಶಿ ಮತ್ತು ಕುಮಾರಸ್ವಾಮಿಯವರನ್ನು ಮಾತ್ರ ಕ್ಯಾಬಿನೆಟ್ಟಿಗೆ ತೆಗೆದುಕೊಂಡು ಮಾಡ್ತಾರೆ, ಗೊತ್ತಿಲ್ಲ.
ಹ್ಮ್
ಯಾಕಂದರೆ ನಲವತ್ತು ಸಂಖ್ಯೆ ಇದ್ದಾಗ ಹಾರ್ಡ್ಲಿ ಒನ್ ಪ್ಲಸ್ ಒನ್ ಆಗ್ಬೋದು ಅಂತ ನನಗನ್ಸುತ್ತೆ.
ಹ್ಮ್
ಅದು ಸಂಖ್ಯೆ ಜಾಸ್ತಿ ಆದಾಗ ಎರಡನೇ ಹಂತದಲ್ಲಿ ಉಳಿದವರನ್ನು ಕ್ಯಾಬಿನೆಟ್ಟಿಗೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ಬೋದು.
ಎಸ್ ಎಸ್ ನೋಡೋಣ
ಬಟ್ ಬೊಮ್ಮಾಯಿ ಕೂಡ ಭಾಳಷ್ಟು ಲಾಬಿಯನ್ನು ನಡೆಸ್ತಾ ಇದ್ದಾರೆ. ಬೊಮ್ಮಾಯಿ ಪರವಾಗಿ ಅನೇಕ ಸಂಸದರು ಕೂಡ ಲಾಬಿ ನಡೆಸ್ತಾ ಇದ್ದಾರೆ. ನೋಡೋಣ ಏನೇನಾಗುತ್ತೆ ಅಂತ.
ಏನೇನಾಗತ್ತೆ ಅಂತ ರಾಜ್ಯಕ್ಕೆ.
ಇನ್ನೊಂದು ಇನ್ನೊಂದು ಅರ್ಧ ಗಂಟೆಯಲ್ಲಿ ಫೋನ್ಗಳು ಬರ್ಲಿಕ್ಕೆ ಶುರು ಆಗ್ತವೆ. ಪ್ರಾಯಶಃ ಎಲ್ಲ ಈ ಆಕಾಂಕ್ಷಿ ಸಂಸದರು ಫೋನ್ ಹಿಂಗೆ ಇಟ್ಕೊಂಡು ಕೂತಿರ್ಬೇಕು ನನ್ನ ಅಂದಾಜಿನ ಪ್ರಕಾರ. ನಾನು ಅನೇಕ ಬಾರಿ ನೋಡಿದ್ದೀನಿ, ಫೋನ್ ಇಟ್ಕೊಂಡು ಜಪ ಮಾಡ್ತಾ ಕೂತಿರ್ತಕ್ಕಂಥ ಸಂಸದರನ್ನು ಕೂಡ ನಾನು ನೋಡಿದ್ದೀನಿ, ಫೋನ್ ಬರಲಿ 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 ಅಂತ. ಇದೊಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇದೆಲ್ಲ.
ಯಾ ನೋಡೋಣ ಏನ್.
ಫೋನ್ ಬಂದು ಹತ್ತು ಹತ್ತುವರೆಗೆ ನ ಸೆವೆನ್ ಲೋಕ್ ಕಲ್ಯಾಣ್ ಮಾರ್ಗ್ ಪ್ರಧಾನಮಂತ್ರಿ ನಿವಾಸಕ್ಕೆ ಕರೀಲಾಗತ್ತೆ. ಅಲ್ಲಿ ಪ್ರಧಾನಮಂತ್ರಿಗಳೊಂದು ಭಾಷಣ ಮಾಡ್ತಾರೆ, ನೀವು ಹೆಂಗೆ ಕೆಲಸ ಮಾಡಬೇಕು, ಪರ್ಸ್ನಲ್ ಸ್ಟಾಫ್ ಹೇಗಿರಬೇಕು, ಅದೆಲ್ಲವನ್ನು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಸಂಜೆ ಪ್ರಮಾಣ ವಚನ ಇರುತ್ತೆ. ನನಗನ್ಸುತ್ತೆ ಒಂಬತ್ತೂವರೆ ಇಂದ ಹತ್ತೂವರೆ stay tune to Suvarna News, you will get lot of names.
ಹ್ಮ್ Names ಯಾರ್ಯಾರಿಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಹೋಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.